ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Vanditha Vlog YouTube ಚಾನಲ್ಗೆ ಸ್ವಾಗತ. ಇಷ್ಟು ಒಳ್ಳೆ ಬಿಸಿಲು, ಇಷ್ಟು ಒಳ್ಳೆ ಗಾಳಿ, ಆಹಾ, ಇಷ್ಟು ಒಳ್ಳೆ ಬಿಸಿಲನ್ನು ನೋಡೋದಂತೂ ತುಂಬ ದಿವಸ ಆಯಿತು. ಮಳೆ ನಿಂತಿದೆ, ಹಾಗಾಗಿ ಒಳ್ಳೆ ಬಿಸಿಲು ಬೀಳ್ತಾ ಉಂಟು, ಬಟ್ಟೆ ಎಲ್ಲ ಚೆನ್ನಾಗಿ ಒಣಗ್ತಾ ಉಂಟು. ಸೊ ಇವತ್ತು ನಾನು ಹೋಗ್ತಾ ಇದ್ದೇನೆ ದುರ್ಗಾ ಬೆಟ್ಟಕ್ಕೆ. ದುರ್ಗಾ ಬೆಟ್ಟ ಹೇಳಿದರೆ ಕುಂಜಾರುಗಿರಿ, ಅಲ್ಲಿ ದುರ್ಗಾ ಮಾತೆ ನೆಲೆಸಿದ್ದಾರೆ. ದೊಡ್ಡ ಬೆಟ್ಟ ಅದು, ಆ ಬೆಟ್ಟದ ಮೇಲೆ ದುರ್ಗಾದೇವಿ ನೆಲೆಸಿದ್ದಾರೆ. ಹಾಗೆ ಹೇಳಬೇಕಂದ್ರೆ ನಾನು ಈಗ ಹೊರಟದ್ದು ಆಲ್ಮೋಸ್ಟ್ ಲೇಟ್ ಆಯಿತು. ನೀವು ಕುಂಜಾರುಗಿರಿ ಬೆಟ್ಟಕ್ಕೆ ಹೋಗಬೇಕಂದ್ರೆ ಒಂದಾ ಬೆಳಿಗ್ಗೆ ಬೇಗ ಹೊರಡಿ ಅಥವಾ ಸಂಜೆ ಒಂದು 4 ಗಂಟೆ ಹಾಗೆ ಹೊರಡಿ. ಯಾಕೆ ಹೇಳಿದ್ರೆ ಆ ದೇವಸ್ಥಾನದ ಹೊರಗಡೆ ಬಂದು ನಿಂತರೆ ಉಂಟಲ್ವ, ನಿಮ್ಗೆ ಈಗ ಅಲ್ಲಿ ಮಣಿಪಾಲ, ಪಡುಬಿದ್ರೆ ಎಲ್ಲ ಕೂಡ ಕಾಣ್ತದೆ. ಈವನ್ ಮಲ್ಪೆ ಬೀಚ್ ಕೂಡ ಕಾಣ್ತದೆ, ಗೊತ್ತಾ?
ಪರಮೇಶ್ವರಿ ದೇವಸ್ಥಾನ.
ಎಸ್, ದುರ್ಗಾ ಬೆಟ್ಟ, ದುರ್ಗಾ ಬೆಟ್ಟ, ದುರ್ಗಾದೇವಿ ದೇವಸ್ಥಾನ, ಕುಂಜಾರುಗಿರಿ. ಅಲ್ಲಿ ಕಾಣ್ತದೆ ನೋಡಿ, ಅದಾನಿದ್ದು. ಅದಿರುವುದೆಲ್ಲಿರಿ? ಪಡುಬಿದ್ರೆ. ಅದು ಪಡುಬಿದ್ರೆಯಲ್ಲಿ ಇರುವುದಲ್ಲ ಅದಾನಿ.
ಪಡುಬಿದ್ರೆ.
ಸೊ ಹೀಗೆ ಬಂದರೆ ನೋಡಿ, ಅಲ್ಲೆಲ್ಲ ಕಾಣ್ತಿರೋದು ಮಲ್ಪೆದ್ದು ಬೀಚ್. ಇದು ಪರಶುರಾಮ ಅವರ ದೇವಸ್ಥಾನ. ತುಂಬ ಡೀಪ್ ಇದೆ ನೋಡಿ ಕೆಳಗಡೆ. ಇದೆಲ್ಲ ನೋಡಬೇಕಂದ್ರೆ ನೀವು ಸ್ವಲ್ಪ ಬೇಗ ಬರಬೇಕು, ಆಗ ಒಳ್ಳೆ ವ್ಯೂ ಸಿಗ್ತದೆ. ನೋಡಿ, ತಿಂತದೆ ಅದು. ಹಲ್ಲು ತುಂಬ ಶಾರ್ಪ್ ಉಂಟಲ್ಲ.
ಎಲ್ಲ ತಿನ್ಲಿಕ್ಕೆ ಹಾಗೆ ಉಳಿಯುತ್ತೆ.
ಕಚ್ಚಿ ಕಚ್ಚಿ ತಿಂತದೆ ಅದು, ಅಲ್ಲನಾ? ದೇವಸ್ಥಾನಕ್ಕೆ ಬಂದರೆ ನಿಮ್ಮ ವಸ್ತುಗಳನ್ನೆಲ್ಲ ಜಾಗ್ರತೆಯಲ್ಲಿ ಇಟ್ಕೊಳ್ಳಿ. ಯಾಕೆ ಹೇಳಿದರೆ ತುಂಬಾ ಕೋತಿಗಳಿದ್ದಾವೆ. ಆದರೂ ಅಷ್ಟೇನು ತೊಂದರೆ ಕೊಡಲ್ಲ. ನಾವು ಕುಂಜಾರುಗಿರಿ ಹೇಳಿದ್ವಿ.
ಪರಮೇಶ್ವರಿ ಅಲ್ಲ, ದುರ್ಗಾದೇವಿ. ಶ್ರೀ ದುರ್ಗಾದೇವಿ ಕುಂಜಾರುಗಿರಿ.
ಸಿಕ್ಕಿತ್ತು ಒಳ್ಳೆ ರೀತಿಯಲ್ಲಿ ದರ್ಶನನೂ ಆಯಿತು. ಕುಂಜಾರುಗಿರಿ ಶ್ರೀ ದುರ್ಗಾದೇವಿ. ಸ್ಟೆಪ್, ತುಂಬ ಸ್ಟೆಪ್ಸ್ ಇದೆ ಅಲ್ಲಿ ಮೇಲೆ ನೋಡಿ. ಮೇಲೆ ಕೂಡ ಎಷ್ಟು ಕೋತಿಗಳು. ದೇವಸ್ಥಾನ ಸುತ್ತಮುತ್ತ ಕಾಡಲ್ಲಿರೋದ್ರಿಂದಾಗಿ ದೇವಸ್ಥಾನ ಎಲ್ಲಿ ನೋಡಿದರೂ ಕೋತಿಗಳೇ.
ಇದು ಇನ್ನೂ ಕಂಪ್ಲೀಟ್ ಆಗಿಲ್ಲ ಅನಿಸ್ತದೆ. ಈ ದೇವಸ್ಥಾನ ಎದುರುಗಡೆ ಇದೆ ಬಲಮುರಿ ಶ್ರೀ ಮಹಾಗಣಪತಿ ದೇವಸ್ಥಾನ ಮತ್ತು ಪರಶುರಾಮರ ದೇವಸ್ಥಾನ. ನಾವೀಗ ಅಲ್ಲಿಗೆ ಹೋಗ್ತಿದ್ದೇವೆ. ಹೋಗುವ ರೋಡ್ ಅಂತೂ ತುಂಬ ಆಸಮ್ ಆಗಿದೆ ಆಯಿತಾ. ಹೈಟಲ್ಲಿರೋದೆಲ್ಲ ನೋಡಿ, ಕತ್ತಲೆ ಆಗಿದೆ ನಾವು ಹೋದದ್ದು. ಬೇಗ ಬರ್ತಿದ್ರೆ ಇಲ್ಲಿದು ಕೂಡ ವಿಡಿಯೋ ತೆಗಿಬೋದಿತ್ತು. ವಾಪಸ್ ಬರಬೇಕಾದ್ರೆ ನೋಡಿ, ಜೋಳನ ಹೀಗೆ ಬೆಂಕಿಯಲ್ಲಿಟ್ಟು ಕಾಯಿಸ್ತಿದ್ರ ಗೆಂಡದಲ್ಲಿ, ಅಬ್ಬಾ, ಬಾಯಲ್ಲಿ ನೀರೇ ಬಂದುಬಿಡ್ತು. ಅದಕ್ಕೋಸ್ಕರ ನಾವು ಇಲ್ಲಿ ತಗೊಂಡೆವು, ಗಾಡಿ ನಿಲ್ಲಿಸಿದೆವು ತಗೊಳ್ಳಿಕ್ಕೆ. ಬಿಸಿ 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 ಇದೆ, ನೋಡುವಾಗನೇ ಬಾಯಲ್ಲಿ ನೀರು ಬರ್ತಿದೆ. ಇನ್ನು ಮನೆಗೆ ಹೋಗಿ ತಿನ್ನಬೇಕು. ಇದಾಗಿತ್ತು ಇವತ್ತಿನ ವ್ಲಾಗ್. ನೀವು ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕಂತೂ ಮರಿಬೇಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಅದೇ ರೀತಿ ಒಳ್ಳೊಳ್ಳೆ ಕಮೆಂಟ್ಸನ್ನು ಕೊಡಿ. ಇನ್ನು ಸಿಗುವ ನಾಳೆ ವ್ಲಾಗಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.